ಓಂ.
ನಮ್ಮ ಚಾನೆಲ್ ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಯೋಗ ಮೆಡಿಟೇಷನ್. ಸ್ಥಿತಿ ಶಾಂತ ಆಸನ ಇರಲಿ. ಸೌಕರ್ಯವಾಗಿ ಕುಳಿತುಕೊಳ್ಳಿ. ದೇಹವನ್ನು ಸಡಿಲಗೊಳಿಸಿ. ಕಣ್ಣುಗಳನ್ನು ನಿಧಾನವಾಗಿ ಅರೆಮುಚ್ಚಿ ಒಂದು ಮಧುರ ಸಂಕಲ್ಪ ಮಾಡಿ. ನಾನು ದೇಹವಲ್ಲ, ನಾನು ಶಾಂತ ಸ್ವರೂಪ ಆತ್ಮ. ಶ್ವಾಸ ನಿಶ್ವಾಸ ಸಹಜವಾಗಿ ನಡೆಯಲಿ. ಬುದ್ಧಿಯನ್ನು ಒಳಗಡೆ ಕರೆದೊಯ್ಯಿರಿ, ಏಕಾಗ್ರ ಮಾಡಿರಿ. ಆತ್ಮಿಕ ಸ್ಮೃತಿಯಲ್ಲಿ ನಕ್ಷತ್ರ ರೂಪ ನಾಲ್ಕು ನಿಮಿಷ. ನಾನು ಈ ದೇಹವಲ್ಲ, ಈ ದೇಹವನ್ನು ಚಲಿಸುವ ಚಿಕ್ಕ ಪ್ರಕಾಶಮಯ ನಕ್ಷತ್ರ ಆತ್ಮ. ನನ್ನ ಮೂಲ ಧರ್ಮ ಶಾಂತಿ, ಪವಿತ್ರತೆ, ಪ್ರೇಮ, ಸುಖ. ನಾನು ಈ ಒಂದು ನಕ್ಷತ್ರ ಆತ್ಮ ಭ್ರೂಮಧ್ಯದಲ್ಲಿ ಪ್ರಕಾಶಿಸುತ್ತಿದ್ದೇನೆ. ದೇಹ ಭಾವದಿಂದ ನಿಧಾನವಾಗಿ ದೂರವಾಗುತ್ತಿದ್ದೇನೆ. ಶಿವತಂದೆಯ ನೆನಪು ನೆನಪಿನ ಯಾತ್ರೆಯಲ್ಲಿ ಏಳು ನಿಮಿಷ ಕುಳಿತುಕೊಳ್ಳಿ. ಈಗ ನಿಮ್ಮ ಬುದ್ಧಿಯನ್ನು ಮೇಲಕ್ಕೆ ಕರೆದೊಯ್ಯಿರಿ. ಶಾಂತಿಧಾಮ ಮೂಲವತನ, ಅಲ್ಲಿ ಅಪಾರ ಶಾಂತಿಯ ಸಾಗರ ಪ್ರಕಾಶಮಾನ ಪರಮಪಿತ ಶಿವತಂದೆ. ತಂದೆಯ ಮಧುರ ದೃಷ್ಟಿ ನನ್ನ ಮೇಲೆ. ನಾನು ಆತ್ಮ ತಂದೆಯನ್ನು ನೆನಪು ಮಾಡುತ್ತಿದ್ದೇನೆ. ಸಂಕಲ್ಪ ಮಾಡೋಣ. ಮಧುರ ತಂದೆ, ನಿಮ್ಮ ನೆನಪಿನಿಂದ ನಾನು ಸತೋಪ್ರಧಾನ ದೇವತೆಯಾಗುತ್ತಿದ್ದೇನೆ. ತಂದೆಯಿಂದ ಶುದ್ಧ ಶಕ್ತಿಯ ಕಿರಣಗಳು ನನ್ನ ಆತ್ಮಕ್ಕೆ ಹರಿದು ಬರುತ್ತಿವೆ. ದೇಹಾಭಿಮಾನ ಕರಗುತ್ತಿದೆ. ವಿಕಾರಗಳ ಮುಳ್ಳುಗಳು ಬಿದ್ದು ಹೋಗುತ್ತಿವೆ. ನಾನು ಹೂವಾಗುತ್ತಿದ್ದೇನೆ. ಹೂವಿನ ಸ್ಥಿತಿ ಪವಿತ್ರ ಆಕರ್ಷಣೆ. ನಾನು ಹೂವಿನಂಥ ಆತ್ಮ, ನನ್ನಲ್ಲಿ ಮುಳ್ಳುಗಳಿಲ್ಲ. ಪವಿತ್ರತೆ ನನ್ನ ಸಹಜ ಸ್ವಭಾವ. ನನ್ನ ವಾಯುಮಂಡಲ ಶಾಂತಿಯುತ, ಪ್ರೇಮಮಯ, ಸುಖದಾಯಕ.
ಯಾರು ನನ್ನ ಸಂಪರ್ಕಕ್ಕೆ ಬಂದರೂ ಅವರಿಗೆ ಶಾಂತಿ ಅನುಭವವಾಗುತ್ತದೆ. ಇದೇ ಮನಸಾ ಸೇವೆ, ಇದೇ ಸುಖದಾಯಿತನ. ಗುರಿ, ಧ್ಯೇಯ, ಸ್ಮೃತಿ. ನಾನು ಸಂಗಮಯುಗದ ಆತ್ಮ, ಭವಿಷ್ಯದ ಲಕ್ಷ್ಮೀನಾರಾಯಣ ವಂಶಾವಳಿಯ ವಾರಸುದಾರ. ಈ ಓದು, ಈ ಯೋಗ ಭವಿಷ್ಯದ ಹೊಸ ಪ್ರಪಂಚಕ್ಕಾಗಿ. ಒಂದು ದೃಢ ಸಂಕಲ್ಪ ಗೈಯೋಣ. ನಾನು ಸುಖಧಾಮಕ್ಕೆ ಹೋಗುವ ಸುಖದಾಯಿ ಆತ್ಮ. ಅವ್ಯಕ್ತ ಸ್ಥಿತಿ, ಬಂಧನ ಮುಕ್ತಿ. ಮೂರು ನಿಮಿಷ ಮಾಡೋಣ. ಯಾವುದೇ ಆಸಕ್ತಿ, ಯಾವುದೇ ಬಂಧನ, ಶರೀರದ ಸ್ವಭಾವದ ಸಂಸ್ಕಾರದ ಎಲ್ಲವನ್ನು ತಂದೆಗೆ ಅರ್ಪಣೆ. ನಾನು ನಿರ್ಬಂಧನ ಜೀವನ ಮುಕ್ತ ಅವ್ಯಕ್ತ ಆತ್ಮ. ತಂದೆಯ ಸಮಾನ. ಸಮಾಪ್ತಿ ಸಂಕಲ್ಪ ಗೈಯೋಣ. ನಿಧಾನವಾಗಿ ದೇಹ ಜಾಗೃತಿಗೆ ಬನ್ನಿ. ಒಂದು ಅಂತಿಮ ಸಂಕಲ್ಪ ಮಾಡೋಣ. ನೆನಪಿನ ವೃತ್ತಿಯಿಂದ ನಾನು ವಾಯುಮಂಡಲವನ್ನು ಶಕ್ತಿಶಾಲಿಗೊಳಿಸುತ್ತೇನೆ. ಕಣ್ಣು ನಿಧಾನವಾಗಿ ನೋಡುತ್ತಾ ಮುಖದಲ್ಲಿ ಮಧುರತೆ ಮತ್ತು ಮನಸ್ಸಿನಲ್ಲಿ ಶಾಂತಿ, ಹೃದಯದಲ್ಲಿ ಸುಖದ ಅನುಭೂತಿ. ಓಂ ಶಾಂತಿ.
ಈ ವಿಡಿಯೋ ಇಷ್ಟವಾದಲ್ಲಿ ಹೆಚ್ಚಿನ ವಿಡಿಯೋಗಳ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತಮಗೆ ವಿಡಿಯೋ ನೋಟಿಫಿಕೇಷನ್ ಸಿಗ್ತಾ ಇರುವುದು.